Guys, welcome back to Gowdthi family vlog. ನಾವಿಲ್ಲಿ ನಮ್ಮ ಡ್ರೈವರ್ನ ಇಟ್ಕೊಂಡಿದ್ದೀವಿ. ಅವರು ಕಾರ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ಇವನ್ ಡ್ರೈವರು. ಈ ಈ ಕಾರೆಲ್ಲ ತೊಳೆಯೋದು, ಒರ್ಸೋದು. ಎರಡು ಕಾರಲ್ಲಿ ನಮ್ಮ ನಮ್ಮದು ಇವತ್ತಿನ ಡೇ ಸ್ಟಾರ್ಟ್ ಆಗ್ತಾದೆ ಈ ಎರಡು ಕಾರ್ ಜೊತೆ. Hi, you also come. Hero, hero is back. The devil is back ಅನ್ನೋ ಥರ hero is back.
Hero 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 hero.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹೇಗ್ ಬಿಟ್ಟ ಒತ್ತಿ ನೆನ್ನೆಲ್ಲ.
ಇವತ್ತು ಅವನ ಹುಡುಗಿ ಬರ್ತಾಳೆ ಸ್ಪೆಷಲ್ ಆಗಿ, ತೋರ್ಸೋದ್ ಬೇಡವಾ? ಇ- ಅಲ್ಲ, ನಿನ್ನೆ ಬೇರೆ ನೀನು ಹೇಳ್ತಿದ್ದಲ್ಲಪ್ಪ ಒಂಚೂರು ವ್ಯಾನ್ ತೊಳ್ದಿಲ್ಲ ಅಂತ ಅರುಣ್ ಅಣ್ಣನ ಹತ್ರ. ಅದಕ್ಕೆ ಅದಕ್ಕೆ ಇವತ್ತು ನೀರು ಹಾಕ್ತವ್ನೆ. ಹೊರಟ್ರಾ? ಬಾಯ್. ಹೀರೋ ಹೀರೋನ ನಾವು ನಮ್ಮ ಕಾರಲ್ಲಿ ಕೂರ್ಸ್ಕೊಂಡ್ಬಿಟ್ಟಿದ್ದೀವಿ ಗೈಸ್.
ಬಿಸಿಲು ಹೊಡಿತಾ ಇದೆ ಇಲ್ಲಿ. ಯಶೋ, ಒಂದ್ ಸ್ವಲ್ಪ ಹತ್ತೋಗಲ್ಲ.
ನಿನ್ನೆ ಫುಲ್ ಡ್ರೈವ್ ಮಾಡಿಬಿಟ್ಟು ಇವತ್ತು ಫುಲ್ ರೆಸ್ಟ್ ಆಗಿದ್ದಾರೆ.
ಫ್ರೀ ಆಗೋಗಿದೆ, ಫ್ರೀ ಆಗೋಗಿದೆ.
ಬರಲ್ಲ ಅಂತಿದ್ರು, ಆದ್ರೂ ಕಷ್ಟಪಟ್ಟು ಕರ್ಕೊಂಬಂದಿದೀವಿ. ಅವ್ರ ಹುಡುಗಿ ನೋಡೋ ಅಂತ ಪ್ರೋಗ್ರಾಮ್ ಇತ್ತು ಇವತ್ತು.
ಏನ್ ಮಾಡಿ ಹಾಳು ಮಾಡಿ ಬೆಂಕಿ ಇಕ್ಕಿದ್ರು. ಬಾ ಬಾ ಬಾ.
ಓಕೆ ಗೈಸ್, ಬಾಯ್, ಆಮೇಲೆ ಸಿಗುವ. ಇವ್ ನೋಡ್ಕೊಂಬಿಡಿ.
ಹೋಗು ಹೋಗು ಗಾಡಿ
ಯಾರಿಗೂ ಇನ್ನೂ ಮದ್ವೆ ಆಗಿಲ್ಲ.
ಮದ್ವೆ ಆಗಿಲ್ಲ. ನಮ್ದೆರಡು ಕಾರ್ಗಳು ಕಾಂಪಿಟೇಷನ್ ಮೇಲೆ ಬಂದು ನಿಂತಿದೆ ಡೀಸೆಲ್ ಹಾಕ್ಸ್ಕೊಳಕ್ಕೆ.
ಕಾರ್ಗಳು ಕಾರ್ಗಳು.
ಏ ಬ್ರೋ, ಯಾಕೋ ಯಾಕೋ ನೀವು ಹೋದೆ?
ಯಾ ಕಡೆಗಂದೆ?
ಬಾರೋ.
ಅಲ್ಲಿ ನಿಲ್ಸೋಕೆ ಡೀಸೆಲ್ ಹಾಕ್ಸ್ಬೇಕಲ್ಲ, ಅದಕ್ಕೋಸ್ಕರ.
ಆ ಕಡೆಗೆ ಆಗ್ಬಾರ್ದು.
You don't worry.
ಯಾಕಲ್ಲ ಡೀಸೆಲ್ ಆ ಕಡೆಗೆ ಬಾರೋ ಇವತ್ತು.
ನಮಗೆ ನಮ್ದು ಕ್ರೇಜಿ ಡ್ರೈವರ್ ನಮ್ಮ ಜೊತೆ ಇಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ.
ಬಾ ಬಾ ಬಾ. ಓಯ್, ಗಾಡಿ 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 ಐತೆ ಗಾಡಿ.
ಆ ಕಾರಲ್ಲಿ ನೆನೆ ಹೋಗಿದ್ವಿ, ಈ ಕಾರಲ್ಲಿ ಇವತ್ತು ಹೋಗ್ತಾ ಇದ್ವಿ.
ಏ ಏ ಯಾವ್ದೋ ಬೈಕ್ ಐತೆ ಹಿಂದಗಡೆ ನೋಡ್ಕೊಂಬ.
ಯಾಕಂದ್ರೆ ಅವರಿದಾರಲ್ಲ.
ಏ ಕಮ್ಮ ಕಮ್ಮ ಡಿಕ್ಕಿ ಹೊಡಿತು ಕಮ್ಮಕ್ಕೆ.
ಸೊ ನಾವು ಹೀರೋಗಳಿಗೆ ಫ್ಯಾನ್ ಆಗಿಲ್ಲ, ನಮ್ಮ ಬ್ರದರಿಗಷ್ಟೇ ಫ್ಯಾನ್ ಆಗಿದ್ದೀವಿ.
ಅವ್ರು ನೋಡ್ತಾರೆ. ಹೇಳಿ ಇಷ್ಟ.
ಚೇತಿನ್ ರಾಜಹುಲಿ ಅನ್ನೋದು.
ಹೇಳ.
ನಂಗ್ ಗೊತ್ತಿಲ್ಲ ಏನ್ ಮಾಡ್ತೀನಿ ಅಂತ.
ಅದಕ್ಕೆ ಹೇಳಪ್ಪ.
ಅದಕ್ಕೆ ಹೇಳು, ಏನ್ ರಜೆ ಅಂತ.
ಹ್ಮ್
ನಾಳೆ ನಿಮ್ಮ ಅಮ್ಮನ್ ತೋರ್ಸಲ್ಲ, ಹೇಳು.
ಏ, ನಂಗ್ ನಿಮ್ಮ ಅಮ್ಮ ಗೊತ್ತಿಲ್ಲ ಕಣಪ್ಪ.
ಹೇಳು, ಏನ್ ರಜೆ ಏನದು?
ಅಲ್ಲಿ ಅಲ್ಲಿ ಕಾರ್ ನಿಲ್ಸಿದ್ರಲ್ಲ, ಅಲ್ಲಿ ನೋಡೋದು ಅದಕ್ಕೆ ನೋಡ್ಬೇಕು ತಿಂತೀನಿ.
ಹಾ.
ದಿಮಾ ಎಲ್ಲೋಳ ನಿಮ್ಮ ಅಡ್ಗೆ ಎಲ್ಲೋಳ?
ಆ ನೀನು ಅಕ್ಕಿ ಹಾಕೊಂಡು ಕಳ್ಸ್ಕೊಡ್ತೀನಿ, ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ ತಗೊಂಡೋಗಿ.
ಅಕ್ಕಿರಾಪುರದಾಗ ಯಾರವ್ರೆ?
ಎಲ್ಲ ನಂಬರ್ ಹಾ ಹೋಗ್ಬೇಡಿ.
ಎಲ್ಲೇ ಪುಣ ನೀನು ಹಾಸ್ಪಿಟಲ್ ಬಿಟ್ಟು ಬಂದ್ಬಿಡ್ತೀನಿ.
ಹಾಸ್ಪಿಟಲ್ ಹಾಸ್ಪಿಟಲ್ ಯಾರವ್ರ ತಿಮ್ಮ ಬಿಟ್ಟು ಬರಕ್ಕೆ?
ಹಾಸ್ಪಿಟಲ್
ಮಾಜಿ ಮಾಜಿ ಡೋರ್.
ಯಾರ್ದು ಮಾಜಿಡವು?
ಕೊಡ್ಗೇಡಾಗೆ ನಮ್ಮ ಅಮ್ಮ ಕೊಡ್
ಅಲ್ಲ ಕಣ, ಅತ್ತೆ ಮಗಳವ್ರ ಯಾರು?
ನಿಮ್ಮ ಅತ್ತೆ ಮಗಳು ಯಾರನ್ನ ಅವಳೇನೋ ತಿಮ್ಮ?
ನೋಡೆ
ಯಾರು?
ಯಾರು?
ಕೋಶಿ.
ಹೋಗಿ.
ಅತ್ತೆ ಮಗ ಅಲ್ಲ ಅದು, ಚಿಕ್ಕಪ್ಪನ ಮಗ.
ಹ್ಞೂ, ಆನಂದಮ್ಮ.
ಹಾ,
ಅಣ್ಣ, ನಿಮ್ಮ ಅಣ್ಣ ಅವ್ರು ತಮ್ಮ ಅಲ್ಲ.
ಏನೋ ಒಂದ್ ಬಿಡತ್ತಾನು. ಹೇಳ ತಿಮ್ಮ, ಏನೋ ಒಂದ್ ಬಿಡತ್ತಾನು.
ಹೆಂಗ್ ಹೊಡ್ತಾನ ಗೊತ್ತಾ ಬಾಬಾ ಅವನಿಗೆ?
ಅದೇ ಯಾಕೆ ಒಳ್ಳೆ ಕೋತಾಡ್ದಂಗ ಬಿಡಿ ಕೈಗೆ. ನಾನ್ ನೋಡ್ತಿಮ್ಮ, ನಂಗೆ ಸಿಟ್ಟು ಬಂದ್ರೆ ಶರಣ ಆಗ್ತೀನಿ, ತುಂಬ ಬಂದು ನಂಗೆ.
ಹ್ಮ್ ಕೊಡಿಲ್ಲಿ
ಯಾಕೆ?
ಕೊಡಿಲ್ಲಿ ಕತ್ಕೊಯ್ತು.
ಕಟ್ಟಿ
ಕಟ್ಬೇಕಂಗಣಪ್ಪ ಎಂತ ಇವ್ ನೀವು.
ಕಟಿಂಗ್ ಪ್ಲೇಯರ್ ಕತ್ಕೊಯ್ಯೋ ಮಹಾನ್ ಭಾವ.
ಬಿಡಿ ಬಿಡಿ ಕಟ್ಟಿ. ಯಾಕೆ ಹಂಗಾಡ್ದ?
ಈ ಟಿ ನಂಗೆ ಏನಾಗಲ್ಲ.
ಅದು ಏನ್ ಜನ ಹೇಳಿ ತೆಗಿಲಿ ಕತೆ ತಿಲ್ಲಿ ಕಟಿಂಗ್ ಬೇರೆ ಕೊಯ್.
ಏ, ನಿನಗೆ ಪುನಿ ಅಂದ್ರೆ ಇಷ್ಟ ಅಂತ್ಯಾ, ಮತ್ತೆ ಕತ್ಕೊಯ್ತೇನೆ ಅಂತೀಯಲ್ಲೋ?
ನೀನು ಕುಯ್ದು ಬಿಡ್ತೀನಿ ಈಗ.
ಲೋ, ಯಾಕೆ ಜಾಸ್ತಿ ಮಾತಾಡ್ತಿದ್ಯಲ್ಲೋ?
ಬಾರಿ ಸುಮ್ಮ ಕೊಂಡ್ರೆ ಸರಿ ಚಿಮ್ಮ, ನಂಗೆ ಸಿಟ್ಕೊಡ್ಬೇಡ ಸುಮ್ಮ.
ನಾನು ನಿನ್ ಸಿಟ್ ಬರ್ತೀನಿ.
ಸಿಟ್ಕೊಂಡು ನೋಡಿ ಬರ್ತಾರೆ ಸಿಟ್ಕೊಂಡು. ಅಲ್ಲ, ಈಗ ಅದು ಈಗ ಬಿಟ್ಟು ಹೋದ ಅದೇ ನೆನ್ಸಿ ಹೇಳ್ತೀನಿ.
ನೆಕ್ಸ್ಟ್ ಟೈಮ್ ಅವನೇ ಹೇಳ್ತೀನಿ ಅಂತ ಹೇಳೋಣ.
ಹಾ, ನೆಕ್ಸ್ಟ್ ಟೈಮ್ ಬರ್ತೀನಿ.
ಓ, ನೆಕ್ಸ್ಟ್ ಸ್ಟಾಪ್, ನೆಕ್ಸ್ಟ್ ಸ್ಟಾಪ್ ಬಂತು. ಇಳಿಯೋ ಇಳಿಯೋ ತಿಮ್ಮ.
ಇಲ್ಲ, ಹಾ,
ಇಲ್ಲಿ ಇರಿತೀನಿ.
ಹಾ,
ತುಂಬಿಕೊಡು.
ತುಮಕೂರು ಬರಲ್ಲ.
ನಾವು ಚೋಳೂರಿಗೆ ಹೋಯ್ತಾ ಇರೋದು, ಚೋಳೂರಿಗೆ. ತುಮಕೂರಲ್ಲಿ, ತುಮಕೂರಿಗೆ ಅಲ್ಲಿ ಯಾಕೆ ಇಳಿತ್ಯಾ?
ಆ ಚೌಳೆಲ್ಲ ಇಲ್ಲಿಂದ ನಡ್ಕೊಂಡು ಹೋಗ್ತೀನಿ.
ಹಾ, ನಿಮ್ಮ ತಗೊಂಡು ಹೋದ ಇಲ್ಲಿಂದನೇ ಹೋಗತ್ರ ಆಗ್ತದೆ.
ತುಮಕೂರಿಗ?
ಚೇಳೂರಿಂದ ಯಾಕೆ ದೂರ? ಹಾ,
ಏ
ಏ ಆ ಯಾಕೆ ಹೂಗಳ ಸುಮ್ಮನೆ
ಬಾ ಬಾ ಹ್ಮ್ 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 ಹ್ಮ್
ಏ ಆ ಚೇತ ಕಳ್ಸ ನಡೆ ಒಂದು
ಹ್ಮ್.
ಹೋಗೋಣ ಹೋಗೋಣ ಹೋಗೋಣ, ಅವಳ ಹತ್ರ
ಐಶೋ ಚೇತ ಕಳ್ಸ ನಿನ್ಸಲ್
ಜೊತೆ ಹೋಯ್ತಾನ. ಜೀವದ ಗೆಳೆಯ, ಜೀವಕ್ಕಿಂತ ಜಾಸ್ತಿ ನೀನು.
ಸೌಂಡ್ ಹಾಕು, ಸೌಂಡ್ ಸೌಂಡ್.
ಇರ್ತೀನಿ ನಾನು. ದುಶ್ಮನ್ನೇ ಹಾಕ್ಬಿಡು ಗಜರಲ್ಲಿ.
ಏ ಮೋಮ್ ಸಾಂಬ್ರಾಣಿ ತಿರುಗ್ತಾನವ, ಅದು ಟವರ್ ಇಲ್ಲ.
ಎಂತ ಊರಿಗೆ ಕರ್ಕೊಂಡ್ ಬಂದೀಯಾ? ನೀ ನನ್ನ ಬೆಸ್ಟ್ ಫ್ರೆಂಡು. ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ ಗೈಸ್. ಈ ಟೆಂಪಲ್ ಬಂದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ. ವಾಟ್? ಹೌದಾ?
ಕೆಳಗಡೆ ಫುಲ್ಲು ಇದೈತೆ, ದೊಡ್ಡದಾಗ ಕಾಣುತ್ತೆ ಕೆಳಗಡೆ.
ಬಂದೆ. ಹಾಯ್.
ದೇಶ ಅಂತ
ದೇಶ ದೇಶ ಪೂರ್ತಿ ಅಲ್ಲೇ ಕಾಣುತ್ತಾ?
ದೇಶ ಎಲ್ಲ ಕೆಳಗಡೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ಕಡೆ ಹೋದ್ರೆ.
ಓಕೆ, ಇವನು ಆಂಜನೇಯನ ಪರಮ ಭಕ್ತ. ಬ್ರೋ, ಯಾವ್ದಾದ್ರು ಶಾಸನದಲ್ಲಿ ಆಂಜನೇಯನ್ ಮದ್ವೆ ಆಗಿರೋದಿದ್ಯಾ?
ಇದೆ.
ಹಂಗಾರೆ ನೀನು ಮದ್ವೆ ಆಗ್ತೀಯಾ?
ಆಂಜನೇಯ ಮಗನು ಏನ್ ಮತ್ತೆ ಯಾರು ಆಂಜನೇಯ ಮಗ?
ಆಂಜನೇಯ ಮದ್ವೆ ಆಗೈತಾ?
ಯಾರು ಅವನೆಂಡ್ರು?
ಎಲ್ರು ಹುಡುಕ್ಬೇಕು ನಾವು.
ಗುಡ್ಡದ Lakshmi Ranganatha Swamy. Okay, first time ಈ ದೇವಸ್ಥಾನಕ್ಕೆ ಬಂದಿರೋದು.
ಬೇಜಾನ್ ಟೈಮ್ ಬಂದಿದ್ದೀನಿ ನಾಳೆ.
It's nice. ತುಂಬ ಜಾಗ ಇದೆ ನೋಡಿ, ಫುಲ್ ಸ್ಪೇಸು,
ನಾ ಕಡೆ ಹೋಗಬಾರ್ದು, ಮೆಟ್ಲು ಇಳ್ದು ಹೋಗೋದು ನಾನು ಚೆನ್ನಾಗಿ ಕಾಣ್ತದೆ.
ಫುಲ್ ಚೆನ್ನಾಗಿದೆ. ಬಾಮು, ಆ ಕಡೆ ಮೆಟ್ಲು ಇಳ್ದು ಹೋಗ್ಬೋದಂತೆ.
ಮೆಟ್ಲು ಇಳ್ದು ಹೋಗೋದು ಬಂಡೆ.
ಹಾಂ, ತೊಗ್ಗಲೈತೆ.
ಅಲ್ಲಿಗೆ ಹೋಗ್ಬೇಕು ಇವಾಗ ಅಣ್ಣರು.
ಇದು ಫುಲ್ಲು ಬೆಟ್ಟದ ಮೇಲೆ ಇರೋದು ಅನ್ಸುತ್ತೆ, ಗುಡ್ಡ ಥರ. ಅದಕ್ಕೆ ಬೆಟ್ಟದ ಗುಡ್ಡದ ರಂಗನಾಥ ಸ್ವಾಮಿ ಅಂತ ಇಟ್ಟಿದ್ದಾರೆ.
ಅಲ್ಲಿ ಕೆಳಗಡೆ ಅಲ್ಲಿಗೆ ಹೋಗ್ಬೇಕು.
ಕೆಳಗಡೆ ನೋಡ್ಕೊಂಡು
ತಿರುಪತಿ ವೆಂಕಟೇಶ್ವರ ಆ ಥರನೇ.
ಅದೇ ತರ
ಹೌದು, ಯಾಕಂದ್ರೆ ಅದ್ರದ್ದೇ ಇನ್ನೊಂದು ರೂಪ ಅಷ್ಟೇ.
ಹ್ಮ್ ಈ ಕಡೆ ಇದೆಯಾ ಈಗ?
ಎಲ್ಲ ಕಡೆಯಿಂದನೂ ಓಪನ್ ಇದೆ ಡೋರು, ಬಟ್ ಆ ಕಡೆಯಿಂದ ಮೈನ್ ಅಂತ ಅನ್ಸುತ್ತಲ್ಲ.
ಇವಾಗ ನೋಡಕ್ ಇಲ್ಲಿ ನೋಡಕ್ ರಶ್ ಇರುತ್ತೆ ಅನ್ನೋ ಶ್ರಾವಣ ಶನಿವಾರ ಶನಿವಾರ ಇರುತ್ತೆ ರಶ್ ಜಾಸ್ತಿ.
ಇಲ್ಲ ಒಂದ್ಸಲಿ ಹೋಗ್ಬರೋಣ ಅಲ್ಲಿಗೆ.
ಸರಿ ಹೋಗ್ಬಿಡೋಣ.
ಅಲ್ಲಿ ಕೆಳಗಡೆ ಅಲ್ಲಿಗೆ ಇಲ್ಲಿ ಹೋಗ್ಬೋದು ನೋಡು.
ಬೇಡ, ಎಲ್ಲಿಗೂ
ಬರಕ್ ಹೋಗ್ಬರೋಣ.
ಇದು ಬಂದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ನಾವು ಇದಕ್ಕೂ ಶ್ರಾವಣದಲ್ಲೇ ಹೋಗಿ ಬರ್ತೀವಿ. ಬಟ್ ನಾನು ಇದಕ್ಕೆ ಫಸ್ಟ್ ಟೈಮ್ ಹೋಗಿದ್ದಿದ್ದು ಈ ದೇವಸ್ಥಾನಕ್ಕೆ. ಮತ್ತು ಇಲ್ಲಿ ನಾವು ಅರ್ಚನೆಗೆಲ್ಲ ರಾತ್ರಿಯೇ ನಮ್ಮ ಅಣ್ಣ ಇನ್ಫಾರ್ಮ್ ಮಾಡಿದ್ರಿಂದ ಅವ್ರು ಅರ್ಚನೆ ಎಲ್ಲ ಬೆಳಗ್ಗೆನೇ ಮುಗಿಸಿದ್ರು. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ಸೊ ಹೋಗಿ ಪೂಜೆ ಐಟಮ್ಸ್ಗಳನ್ನೆಲ್ಲ ನಾವೇ ತೊಗೊಂಡೋಗಿದ್ವಿ. ಪೂಜೆ ಮಾಡಿಸ್ಕೊಂಡು ಇಲ್ಲೂ ಕೂಡ ನಾವು ಚಿಕನ್ನೆಲ್ಲ ಕುಯ್ದು ಅದನ್ನ ಎಡೆ ಹಾಕಬೇಕು. ಸೊ ಅದನ್ನೆಲ್ಲ ಮಾಡಬೇಕು ಅಂತ ಇಲ್ಲಿ ಬಂದಿದ್ವಿ. ಆ ಕಡೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಅದನ್ನು ಮಾಡಬೇಕು, ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಫಸ್ಟ್ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿಸ್ಕೊಂಡ್ವಿ.
ಹೊತ್ಲಿಲ್ಲ. ಕೋಳಿ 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 ಅಂತ.
ಕರೆಕ್ಟ್ ಬಿಡ್ಜಡೆ ನುಗ್ತಿಲ್ಲ ಇವರೆಲ್ಲ ಕೂ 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 ಅಂತ ಯಾರನ್ನ ಇಟ್ಕೊಂಡು.
ನಾವ್ ಹಿಂಗೆ ಮಾಡ್ತೀವಿ, ಇಷ್ಟೇ ಬಿಡು. ಕೆಳಗೆ ಕೊಡೋದು.
ಕಾರ್ ಒಳಗಡೆ ಬಿಟ್ಟಿಲ್ಲ ಅಂತ ಹೇಳಿ ಕಡ್ಡಿ ತನ್ನ ಟೈರ್ ಪಂಚರ್ ಮಾಡ್ತಾವ ನೋಡಿ.
ಹೇಳ್ದೆ ನಾನು ಓದ್ಲಾ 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 ಅಂತ.
ನನ್ ಮಾತು ಕೇಳಲಿಲ್ಲ, ಬಡ್ಕಂಡೆ
ಎಲ್ಲ ಕೊಯ್ತಾ ಕೂತವ್ನೆ.
ನೋಡಿ. ಕಾರ್ ಒಳಗಡೆ ಬಿಟ್ಟಿಲ್ಲ ಅಂತ ತುಂಬಾ ಫೀಲ್ ಆಗ್ಬಿಟ್ಟಿದ್ದಾನೆ
ಅದಕ್ಕೆ ಟಾರ್ ಕಾರ್ ಟೈರ್ ಪಂಚರ್ ಮಾಡೋಣ ಅಂತ ನೋಡ್ತಾವನೆ.
ನೋಡ್ತಾವನೆ. ಅದ್ ಬಿಟ್ಟ ಪಂಚರ್ ಆತಾ ಇಲ್ಲ ಪಾಪ. ಕಲ್ಲೆಲ್ಲ ತಗೊಂಡು ಹೊಡಿಯಕ್ ಹೋಗ್ತಾವನೆ ನೋಡಿ ಗಾಯ್ಸ್.
ತೂ ಆ ಕವರ್ ಕಟ್ಟಕ್ಕೆ ಎಷ್ಟು ಹೇಳಿದ್ರೆ ಕಟ್ಟು ಅಂತ ಅವ್ನು ಕೊಟ್ಟು ನೀನ್ ಕಟ್ಟಿ ಕಟ್ಟು ಅಂತ.
ನಮ್ಮಮ್ಮ ಅವರೆಲ್ಲ ಚಿಕನಿಗೆ ರೆಡಿ ಮಾಡ್ಕೋತಾಯಿದ್ರು. ನಮ್ಮ ಅಣ್ಣವ್ರು ಹೋಗಿ ಚಿಕನ್ ಕಟ್ ಮಾಡಿಸ್ಕೊಂಬಂದು ಆಮೇಲೆ ನಮ್ಮಮ್ಮವರೆಲ್ಲ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿ ಆಮೇಲೆ ನಮ್ಮ ಮಾಸ್ ಹೀರೋ ಜೊತೆ ಒಂದೆರಡು ರೀಲ್ಸ್ಗಳನ್ನ ಮಾಡಿಕೊಂಡು, ಅದಂತೂ ತುಂಬ ಟೇಕ್ಸ್ ಆಗುತ್ತೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಟೇಕ್ಸ್ ಆಗೋವರೆಗೂ ಸಮಾಧಾನನೇ ಆಗಲ್ಲ. ಸೊ ಅಲ್ಲಿ ಕೂಡ ಒಂದೆರಡು ರೀಲ್ಸ್ ಮುಗಿಸ್ಕೊಂಡು ಊಟ ಮಾಡಿ ಹೊರಟ್ವಿ ನಾವು ಮನೆಗೆ.
ಹೊರಟ್ವಿ ನಾವು ದೇವಸ್ಥಾನದ್ದು.
ಎಲ್ಲ ಕಾರ್ಯಗಳನ್ನು ಮುಗಿಸಿಕೊಂಡು ನಮ್ಮ ಮನೆಯ ಕಡೆಗೆ ಪಯಣ. ಎಲ್ಲ ಅಲ್ಲಿದ್ದಾರೆ. ಪಾತ್ರೆ ಎಲ್ಲ ಎತ್ಕೊಂಬಂದು ನಾವು ಕಾರಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ನಾವು we are going to our home. Okay, ಎಲ್ಲ ಎಲ್ಲ ಎಲ್ಕ್ ಹಾಕೋತಿದ್ದಾರೆ. ನಾನು ಕೂಡ ಹೋಗಿ ಹಾಕೋತೀನಿ. ಅಜ್ಜ ಹುಲಿ ಚೇತನ.
ತಡಿ, ಹುಡುಕೊಂಬತ್ತೀನಿ ಜಾಬ್.
ಹಲೋ, ಎಲ್ಲ ಕುತ್ಕೊಂಡಿರಾ ಹೊರಡೋಣ.
ಹೊರಡ್ತಾ ಇದ್ದೇವೆ guys.
ಮತ್ತೆ ಹಂಗ ಹೊರಟ್ಬಿಡ್ಬೇಕು.
Thank you so much
ಹಾ, ಡಾಬಾ ಬಿಟ್ಟಿದ್ರೆ next
for your cooperation. ಯಾರು ನಾಲ್ಕು ಫೋರ್ ಜಿ ಸಿಗ್ತಾ ಇರೋದಿಲ್ಲಿ.
ಅಲ್ಲಿ ಯಾರು ಬರ್ತಾರಲ್ಲ ಕೇಳು.
ಹಾಟ್ಸ್ಪಾಟ್ ಆನ್ ಮಾಡಲ್ಲ, ಫೈವ್ ಜಿ ಸಿಗ್ತಂಗೆ ಮಾಡ್ತೀನಿ.
ವಾರ ಬಿಟ್ಟಿದ್ರೆ ನೆಕ್ಸ್ಟ್ ಸ್ಟಾಪೇ ಬೆಳಬೇಕಾಗ್ತದೆ.
ಕಾಮನ್ ಸೆನ್ಸ್ ಇಲ್ವಾ? ಕಾರ್ ಓಡ್ಸಕ್ ಬರಲ್ಲ ಅಂತ.
You don't have common sense to drive the car.
ಎಲ್ಲ ಅಡ್ಕೆ ಹಾಕೊಂಡು ಹೊರಡ್ತಾ ಇದ್ವಿ chicken ತಿಂದು. Heavy driver route miss.
ಅಲ್ಲ, ಈ ರೋಡ್ ಅಲ್ಲ, ಮುಂದೆ ರೋಡ್ ಲೆಫ್ಟ್. ಹಾ, ಮತ್ತೆ ಯಾಕೆ ಬಂದೆ? ಮತ್ತೆ ನಡಿ ಈಗ.
ಫಸ್ಟ್ ನಡೀರಿ.
ಗಾಡಿ ಕರ್ಕೊಂಡ್ಬಂದ್ ನೀವು ಥೋ.
ಆ ನಡಿ ನಡಿ, ಅಡ್ಡ ಹಾಕತ್ತ ನಡಿ ಅಮ್ಮ.
ಅಲ್ಲ, ಗೊತ್ತಾಗಲ್ವಾ?
ಯಾ ಮಾತಿನಲ್ಲಿ ಗೆಲ್ಲುವುದಿಲ್ಲ.
ಅವ್ರ ಮನೆ ಬಾಗ್ಲೇ ಗೊತ್ತದೆ.
ತಿರುಪತಿ ನಿಂತು.
ಆಸೆ ರಾಣಿಗೆ ತಮ್ಮ.
ಏ ತಡಿ ಅಣ್ಣ, ಮಾದಿನಹಳ್ಳಿ ಓದದ, ಮಾದಿನಹಳ್ಳಿ ಓದದ.
ಕಿವಿ ಕೇಳಿಸ್ತತೋ ಕೇಳಿಸದೆ ಇಲ್ವೋ?
ಇದು ಯಾವ್ದೋ ಚೆನ್ನಾಗಿರೋ ರೂಟ್ ಬಿಟ್ಬಿಟ್ಟು ಮನ್ ರೋಡಿಗೆ ಕರ್ಕೊಂಡ್ ಬಂದವನ್ ಗೈಸ್.
ಮಾದ ಮಾದೇನಹಳ್ಳಿ ಮಾದೇನಹಳ್ಳಿ.
ಇಲ್ಲ ಸೋತದೆ ಅಂತ ಬಂದ್ಬಿಟ್ಟು ಮತ್ತೆ ವಾಪಸ್ ಹೋಯ್ತಾ ಇದೀವಿ ಗೈಸ್.
ಆ ಹೆವಿ ಡ್ರೈವರ್ಗೆ ಫಸ್ಟ್ ಕ್ಲಾಸ್ ಇದು ಕೊಡ್ಸ್ಬೇಕು.
ಓ ಕಣವ.
Thanks ಅಣ್ಣ.
ಹ್ಞೂ ಕಣ.
ಯಾರ ಹೇಳಪ್ಪ, ಅಪ್ ಮಾಡಲ್ಲ ಅಂತ, ಅಪ್ ಮಾಡಲ್ಲ.
ಇವನ್ ನೋಡಿ ಗೈಸ್, ನಾವೆಲ್ಲ ಹಿಂಗ್ ಮಲ್ಗಿಸ್ಕೊಂಡ್ಬಿಟ್ಟು.
ನಿಮಗೆ ನಮ್ಮ ಫ್ಯಾಮಿಲಿ ವ್ಲಾಗ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching.